ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ವಿಧಾನಸಭೆಯಿಂದ ವಿಧಾನ ಪರಿಷತ್ನ ಹನ್ನೊಂದು ಸ್ಥಾನಗಳಿಗೆ ನಡೆಯುವ ಚುನಾವಣೆಗೆ ಆಡಳಿತಾರೂಢ ಕಾಂಗ್ರೆಸ್, ಪ್ರತಿಪಕ್ಷ ಬಿಜೆಪಿ ಅಭ್ಯರ್ಥಿಗಳ ಹೆಸರು ಭಾನುವಾರ ಪ್ರಕಟಗೊಂಡಿದೆ. ಎರಡು ಪಕ್ಷಗಳ ಪಟ್ಟಿಯಲ್ಲಿ ಅಚ್ಚರಿ ಹೆಸರು ಪ್ರಕಟಗೊಂಡಿರೋದು ಗಮನ ಸೆಳೆದಿದೆ. ಆಕಾಂಕ್ಷಿಗಳ ತೀವ್ರ ಪೈಪೋಟಿ, ಮಾನದಂಡ ಸರಿದೂಗಿಸಲು ಉಭಯ ಪಕ್ಷಗಳ ದೆಹಲಿ ನಾಯಕರು ಅಳೆದು ತೂಗಿ ಅಭ್ಯರ್ಥಿಗಳ ಹೆಸರನ್ನ ಅಂತಿಮಗೊಳಿಸಿದ್ದಾರೆ. ಯಾರಿಗೆಲ್ಲ ಅವಕಾಶ ಸಿಕ್ಕಿದೆ, ಯಾರಿಗೆಲ್ಲ ಅದೃಷ್ಟ ಕೈಕೊಟ್ಟಿದೆ, ಈ ಕುರಿತ ಡೀಟೇಲ್ ವರದಿಗೆ ವಿಜಯವಾಣಿ ಓದಿ. ಕನ್ಯಾಕುಮಾರಿಯಲ್ಲಿ ಧ್ಯಾನ ಮುಗಿಸಿ ಫ್ರೆಶ್ ಅಪ್ ಆಗಿರುವ ಪ್ರಧಾನಿ ನರೇಂದ್ರ ಮೋದಿ ದೇಶದ ಜನತೆಗೆ ಸಂದೇಶವನ್ನ ನೀಡಿದ್ದಾರೆ. ಲೋಕಸಭೆ ಚುನಾವಣೆ ಭವಿಷ್ಯದ ಯೋಜನೆಯನ್ನ ಕುರಿತು ಹಲವು ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. ಪ್ರಧಾನಿಯ ಚಿಂತನಾ ಬರಹಕ್ಕೆ ಚಿಂತನ ಪುಟ ನೋಡಿ. ಇಂಡಿ ಮೈತ್ರಿಕೂಟದ ಉಚಿತ ಘೋಷಣೆಗಳ ಗ್ಯಾರಂಟಿಯೋ, ಎನ್ಡಿಎ ಒಕ್ಕೂಟದ ಮೋದಿ ವರ್ಚಸ್ಸಿನ ವಾರಂಟಿಯೋ ಎಂಬ ಕೋಟಿ ಕೋಟಿ ಭಾರತೀಯರ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಇನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಉತ್ತರ ಸಿಗಲಿದೆ. ನಾಳೆ ಲೋಕಸಭೆ ಚುನಾವಣೆ ಫಲಿತಾಂಶ ಹೊರಬೀಳಲಿದೆ. ಇನ್ನು ಅರುಣಾಚಲ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ದಿಗ್ವಿಜಯ ಸಾಧಿಸಿರುವುದು ಎನ್ಡಿಎ ಆತ್ಮವಿಶ್ವಾಸ ಹೆಚ್ಚಿಸಿದೆ. ಈ ಕುರಿತ ಸಮಗ್ರ ಮಾಹಿತಿಗೆ ಮುಖಪುಟ ನೋಡಿ. ಮುಂಗಾರು ಎಂಟ್ರಿ ಕೊಟ್ಟ ದಿನವೇ ಕರ್ನಾಟಕದಲ್ಲಿ ಮಳೆ ಅಬ್ಬರಿಸಿದೆ. ಅದರಲ್ಲೂ ಬೆಂಗಳೂರು ಅಕ್ಷರಶಃ ನಡುಗಿದೆ. ಮೂರು ಗಂಟೆಯಲ್ಲಿ ನೂರು ಮಿಲಿಮೀಟರ್ ಸುರಿದ ಪರಿಣಾಮ ಹತ್ತಾರು ಮರ ಧರೆಗುರುಳಿದೆ. ಮನೆಯ ಗೋಡೆಗಳು ಉರುಳಿದೆ. ತಗ್ಗು ಪ್ರದೇಶಕ್ಕೆ ಪ್ರವಾಹ ತಟ್ಟಿದೆ. ಇಡೀ ರಾಜಧಾನಿ ಅಸ್ತವ್ಯಸ್ತಗೊಂಡಿದೆ. ಈ ಸುದ್ದಿಗಾಗಿ ವಿಜಯವಾಣಿ ಓದಿ. ಇನ್ನು ವಿಶ್ವ ಸೈಕಲ್ ದಿನ. ಚಿಕ್ಕ ಮಕ್ಕಳಿಂದ ಹಿರಿಯರವರೆಗೂ ಕೂಡ ಬಯಸುವ ವಾಹನ ಎಂದರೆ ಅದು ಸೈಕಲ್ ಮಾತ್ರ. ಸ್ಕೂಟರ್ಗಳು ಕಣ್ಬಿಡದ ಕಾಲದಲ್ಲಿ ಸೈಕಲ್ ಎಲ್ರಿಗೂ ಸವಾರಿ ಮಿತ್ರನಾಗಿತ್ತು. ಆದ್ರೆ ಈಗ ಕಾಲ ಹಾಗಿಲ್ಲ. ಸೈಕಲ್ ತುಳಿಯುವವರ ಸಂಖ್ಯೆ ಇಳಿಮುಖವಾಗಿದೆ. ಆದ್ರೆ ಆರೋಗ್ಯ ರಕ್ಷಣೆಗಾಗಿ ಈಗಲೂ ಹಲವರಿಗೆ ಸೈಕಲ್ ಮದ್ದು. ಸೈಕಲ್ನಿಂದ ಏನೆಲ್ಲ ಉಪಯೋಗ ಅನ್ನೋದಕ್ಕೆ ಚಿಂತನ ಪುಟ ನೋಡಿ. ಪ್ರತಿಯೊಬ್ಬರಿಗೂ ಕೂಡಿಟ್ಟ ಹಣವನ್ನ ದ್ವಿಗುಣಗೊಳಿಸಬೇಕು ಎಂಬ ಆಸೆ ಇದ್ದೇ ಇರುತ್ತೆ. ಆದ್ರೆ ಅದಕ್ಕೆ ಸೂಕ್ತ ಮಾರ್ಗ ಯಾವುದು ಎಂಬುದೇ ಗೊಂದಲ. ಕೆಲವರು ಚಿನ್ನ ಅಥವಾ ಭೂಮಿ ಮೇಲೆ ಹೂಡಿಕೆ ಮಾಡಲು ಸಲಹೆಯನ್ನ ನೀಡಿದ್ರೆ, ಮತ್ತೆ ಕೆಲವರು ಷೇರುಪೇಟೆಯಲ್ಲಿ ಅದೃಷ್ಟ ಪರೀಕ್ಷೆಯನ್ನ ಮಾಡಿ ಎಂಬ ಸಲಹೆಯನ್ನ ನೀಡ್ತಾರೆ. ಅಷ್ಟಕ್ಕೂ ಯಾವುದು ಬೆಸ್ಟ್? ಚಿನ್ನ ಅಥವಾ ಷೇರುಪೇಟೆ ಪೈಕಿ ಯಾವುದಕ್ಕೆ ಹಣ ಹಾಕಿದ್ರೆ ಉತ್ತಮ ಅನ್ನೋ ಡೌಟ್ ನಿಮಗೂ ಇದೆಯಾ? ಹಾಗಾದ್ರೆ ವಿತ್ತವಾಣಿ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳಿಗಾಗಿ ವಿಜಯವಾಣಿ ಓದಿ.